ಎಲ್ಲರಿಗೂ ನಮಸ್ಕಾರ. ಸಿರಿ ಸ್ಟಡಿ ವ್ಲಾಗ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಲಾಸ್ಟ್ ನಾವು ಐದನೇ ಕ್ಲಾಸಿನ ಕೃಷಿ ಪಾಠವನ್ನು ಅರ್ಧಕ್ಕೆ ಬಿಟ್ಟಿದ್ವಿ. ಇಲ್ಲಿವರೆಗೂ ಹೇಳಿದ್ದೆ. ನೀರಾವರಿಯ ಆಕಾರಗಳ ಬಗ್ಗೆ ನಾವು ತಿಳ್ಕೊಬೇಕಾಗಿತ್ತು. ಈಗ ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ಇದು ಕೃಷಿ ಪಾಠದ ಭಾಗ ಎರಡಾಗಿರ್ತೈತಿ. ಭಾಗ ಒಂದನ್ನು ಆಲ್ರೆಡಿ ನಾನು ವಿಡಿಯೋ ಅಪ್ಲೋಡ್ ಮಾಡೀನಿ ನನ್ನ ಚಾನಲ್ನಲ್ಲಿ. ಮೇಲ್ಗಡೆ ಲಿಂಕ್ ಕೂಡ ಕೊಟ್ಟಿರ್ತೀನಿ, ಅದನ್ನು ಮೊದಲು ನೋಡಿ, ಇದನ್ನು ಆಮೇಲೆ ನೋಡಿರಿ. ಈಗ ತಡ ಮಾಡದೆ ವಿಡಿಯೋ ಸ್ಟಾರ್ಟ್ ಮಾಡೋಣ.
ಕೆರೆ, ಕಾಲುವೆ, ಬಾವಿ, ಕೊಳವೆ ಬಾವಿಗಳಿಂದ ರೈತರ ಜಮೀನು ಜಮೀನುಗಳಿಗೆ ನೀರು ದೊರೆಯುವುದರಿಂದ ಇವುಗಳನ್ನು ನೀರಾವರಿಯ ಆಕರಗಳು ಎನ್ನುತ್ತಾರೆ. ಯಾವಕ? ಕೆರೆ, ಕಾಲುವೆ, ಬಾವಿ, ಕೊಳವೆ ಬಾವಿಗಳಿಂದ ರೈತರ ಜಮೀನುಗಳಿಗೆ ನೀರು ದೊರಕಿಸಲಾಗ್ತೈತಿ. ಇಂತಹ ಕ ನೀರಾವರಿ ಆಕರಗಳು ಅಂತ ಕರೀತಾರೆ. ಆಕರಗಳು, ನೀರಾವರಿಯ ಆಕರಗಳು. ನೀರಾವರಿಯ ಆಕರಗಳಿ ಆಕರಗಳಿರುವ ರೈತರು ನೀರು ಹೆಚ್ಚು ಪೋಲಾಗುವುದನ್ನು ತಡೆಗಟ್ಟಲು ವಿಶಿಷ್ಟ ರೀತಿಯ ಪದ್ಧತಿಗಳನ್ನು ಅನುಸರಿಸುತ್ತಾರೆ. ಅವುಗಳೆಂದರೆ ಹನಿ ನೀರಾವರಿ, ತುಂತುರು ನೀರಾವರಿ, ಹನಿ ನೀರಾವರಿ ಮತ್ತು ತುಂತುರು ತುಂತುರು ನೀರಾವರಿ. ಈ ಪದ್ಧತಿಗಳಿಂದ ನಾವು ಭೂಮಿಗೆ ನೀರು ಉಣಿಸುವುದರಿಂದ ಹೆಚ್ಚು ಪೋಲಾಗಂಗಿಲ್ಲ. ಬೆಳೆಗಳಿಗೆ ಎಷ್ಟು ಬೇಕೋ ಅಷ್ಟು ನೀರನ್ನು ನಾವು ಚೆಂದಾಗಿ ಒದಗಿಸ್ಬೋದು. ಹನಿ ನೀರಾವರಿ ಅಂದ್ರೆ ಡ್ರಾಪ್ ಸಿಸ್ಟಮ್ ಒಳಗೆ ಅಂದ್ರೆ ಹನಿ ಹನಿಯಾಗಿ ಆ ಗಿಡಗಳಿಗೆ ನೀರನ್ನು ಕೊಡೋದು. ಇದು ತುಂತುರು ನೀರಾವರಿ ಎರಡನೇದು. ಈ ರೀತಿಯಾಗಿಯೂ ಕೂಡ ನೀರು ಹೆಚ್ಚು ಪೋಲಾಗದಂತೆ ನಾವು ಬೆಳೆಗಳಿಗೆ ನೀರನ್ನು ಉಣಿಸ್ಬೋದು. ಹನಿ ನೀರಾವರಿಯಲ್ಲಿ ಬೆಳೆಗಳ ಬೇರುಗಳಿಗೆ ಡೈರೆಕ್ಟಾಗಿ ಬೇರುಗಳಿಗೆ ನೀರು ಹನಿ ಹನಿಯಾಗಿ ದೊರೆಯುವಂತೆ ವ್ಯವಸ್ಥೆ ಮಾಡಲಾಗುತ್ತದೆ ಇಲ್ಲಿ ಹನಿ ನೀರಾವರಿ ಪದ್ಧತಿ ಒಳಗೆ. ತುಂತುರು ನೀರಾವರಿ ಪದ್ಧತಿಯಲ್ಲಿ ನೀರು ಬೆಳೆಗಳ ಮೇಲೆ ಮಳೆಯಂತೆ ತುಂತುರು ರೂಪದಲ್ಲಿ ಸಮವಾಗಿ ಬೀಳುವಂತೆ ವ್ಯವಸ್ಥೆ ಮಾಡಲಾಗುತ್ತದೆ. ಹನಿ ನೀರಾವರಿ ಮತ್ತು ತುಂತುರು ನೀರಾವರಿ ಪದ್ಧತಿ ಈ ರೀತಿಯಾಗಿ ಇರ್ತೈತಿ. ನಮಗೂ ಕೂಡ ಸಣ್ಣವರಿದ್ದಾಗ ಪಿಕ್ನಿಕ್ಕಿಗೆ ಕರ್ಕೊಂಡು ಹೋಗಿದ್ದರು. ಅಂದ್ರೆ ಅಲ್ಲಿ ಊರಾಗ ದೊಡ್ಡ ಹೆಚ್ಚು ಎಕರೆ ಜಮೀನನ್ನು ಹೊಂದಿರುವಂತಹ ಊರಿನ ಶ್ರೀಮಂತರ ಹೊಲಕ್ಕೆ ಕರ್ಕೊಂಡು ಹೋಗಿದ್ದರು. ಅಲ್ಲಿ ಈ ರೀತಿಯಾದಂತಹ ಸಿಸ್ಟಮನ್ನು ನೋಡಿದ್ವಿ. ಡ್ರಾಪ್ ಸಿಸ್ಟಮ್ಮು ಇತ್ತು ಅವ್ರ ಹತ್ರ, ಮತ್ತು ಇದೂ ಇತ್ತು. ಯಾವುದು ತುಂತುರು ನೀರಾವರಿ ಪದ್ಧತಿ ಕೂಡ ಇತ್ತು. ಎರಡನ್ನೂ ಕೂಡ ನಾವು ನೋಡಿದ್ವಿ ಆ ಹೊಲದೊಳಗೆ. ಇನ್ನು ಓದಿ ತಿಳಿ.
ಕೆಲವು ಪ್ರದೇಶಗಳಲ್ಲಿನ ಕೃಷಿ ಭೂಮಿಯು ಅತೀ ಕಡಿಮೆ ಪೋಷಕಾಂಶಗಳನ್ನು ಹೊಂದಿರುತ್ತದೆ. ಅಂದ್ರೆ ಕೃಷಿ ಭೂಮಿ ಹೆಚ್ಚು ಫಲವತ್ತತೆಯನ್ನು ಹೊಂದಿರಂಗಿಲ್ಲ. ಸಾಮಾನ್ಯವಾಗಿ ಇದನ್ನು ಬಂಜರ ಭೂಮಿ ಅನ್ನುತ್ತಾರೆ. ಅಂತಹ ಭೂಮಿಯನ್ನೇನಂತೀವಿ? ಫಲವತ್ತತೆ ಇರಲಾರ್ದಂತಹ ಭೂಮಿಗೆ ಅದಕ್ಕೆ ಬಂಜರು ಭೂಮಿ ಅನ್ನುತ್ತಾರೆ. ಇಲ್ಲಿ ಬೆಳೆಗಳನ್ನು ಸುಲಭವಾಗಿ ಬೆಳೆಯಲು ಸಾಧ್ಯವಿಲ್ಲ. ಆದರೆ ಇತ್ತೀಚೆಗೆ ಬಂಜರು ಭೂಮಿಯಲ್ಲಿ ಜತ್ರೋಪ ಮತ್ತು ಹೊಂಗೆಯಂತಹ ಜೈವಿಕ ಇಂಧನ ಪಡೆಯಲಾಗುವ ಗಿಡ ಮರಗಳನ್ನು ಬೆಳೆಯಲಾಗುತ್ತದೆ. ಜತ್ರೋಪ ಮತ್ತು ಹೊಂಗೆ ಇವು ಎದರದು ಜೈವಿಕ ಜೈವಿಕ ಇಂಧನಗಳನ್ನು ಒದಗಿಸ್ತಾವು. ನೆನ್ಪಿ ನೆನಪಿರ್ಬೇಕು ನೋಡ್ರಿ. ಬರಡು ಭೂಮಿಯಲ್ಲಿ ಬೆಳೆಯುವಂತಹ ಬೆಳೆಗಳು ಯಾವುವು? ಜತ್ರೋಪ ಮತ್ತು ಹೊಂಗೆ. ಇದನ್ನು ಎದಕ್ಕೆ ಬಳಸ್ತಾರ? ಜೈವಿಕ ಇಂಧನಗಳಿಗೆ ಬಳಸ್ತಾರ. ಕೃಷಿ ಭೂಮಿಯ ವಿಧಗಳನ್ನು ತಿಳಿದೆಯಲ್ಲವೇ? ಕೃಷಿ ಭೂಮಿಯ ವಿಧಗಳು ಬರಡು ಭೂಮಿ ಮತ್ತು ಮಳೆಯಾಶ್ರಿತ ಕೃಷಿ ಭೂಮಿ ಅಥವಾ ನೀರಾವರಿ ಕೃಷಿ ಭೂಮಿ ಯಾವುದೇ ಇದ್ದರೂ ರೈತರು ಇಂದು ಎರಡೂ ರೀತಿಯ ಕೃಷಿ ಪದ್ಧತಿಗಳನ್ನು ಅನುಸರಿಸಿ ಬೆಳೆ ಬೆಳೆಯುತ್ತಾರೆ. ಅವುಗಳೆಂದರೆ ಸಾವಯವ ಕೃಷಿ ಮತ್ತು ರಾಸಾಯನಿಕ ಕೃಷಿ. ಇದ್ರ ಬಗ್ಗೆ ಇವತ್ತು ನಾವು ತಿಳ್ಕೊಳ್ಳೋಣ. ರಾಸಾಯನಿಕ ಕೃಷಿ ಅಂದ್ರೇನು ಮತ್ತು ಸಾವಯವ ಕೃಷಿ ಅಂದ್ರೇನು ಅಂತ ತಿಳ್ಕೊಳ್ಳೋಣ. ರಾಸಾಯನಿಕ ಕೃಷಿಯಲ್ಲಿ ರಾಸಾಯನಿಕ ಗೊಬ್ಬರಗಳು, ಪೀಡೆನಾಶಕಗಳು ಬಳಸಿ ಬೆಳೆಗಳನ್ನು ಬೆಳೆಯುತ್ತಾರೆ. ಸಾವಯವ ಕೃಷಿಯಲ್ಲಿ ಕೊಟ್ಟಿಗೆ ಗೊಬ್ಬರ, ಹಸಿರೆಲೆ ಗೊಬ್ಬರ, ಎರೆಹುಳ ಗೊಬ್ಬರ, ಸಾವಯವ ಪೀಡೆನಾಶಕ ಬಳಸಿ ಬೆಳೆಗಳನ್ನು ಬೆಳೆಯುತ್ತಾರೆ. ರಾಸಾಯನಿಕ ಕೃಷಿ ಒಳಗೆ ಏನು ಮಾಡ್ತಾರೆ? ಅಲ್ಲಿ ರಾಸಾಯನಿಕ ಗೊಬ್ಬರಗಳನ್ನು ಬೆಳೀತಾರೆ, ಹಾಕ್ತಾರೆ ಬೆಳೆಗಳಿಗೆ. ಮತ್ತು ಪೀಡೆನಾಶಕ ಅಂದ್ರೆ ಹುಳ ಹಿಡಿಲಾರ್ದಂಗೆ, ಈಗ ತೊಗರಿಗೆ ತೊಗರಿ ಎಣ್ಣೆ ಹಾಕೋದು, ಈ ರೀತಿ ಪೀಡೆನಾಶಕಗಳನ್ನು ಬಳಸಿ ಬೆಳೆಗಳನ್ನು ಬೆಳೆಯುತ್ತಾರೆ. ಸಾವಯವ ಕೃಷಿಯಲ್ಲಿ ಕೊಟ್ಟಿಗೆ ಗೊಬ್ಬರ, ಹಸಿರೆಲೆ ಗೊಬ್ಬರ, ಎರೆಹುಳ ಗೊಬ್ಬರ ಮತ್ತು ಸಾವಯವ ಪೀಡೆನಾಶಕ ಬಳಸಿ ಬೆಳೆಗಳನ್ನು ಬೆಳೆಯುತ್ತಾರೆ. ಇಲ್ಲಿ ಯಾವುದೇ ರೀತಿಯಾದಂತಹ ಕೆಮಿಕಲ್ಸ್ ಇರಲಾರ್ದೇ ನ್ಯಾಚುರಲ್ ಫರ್ಟಿಲೈಸರ್ಸ್ಗಳನ್ನು ಯೂಸ್ ಮಾಡಿ ಬೆಳೆಗಳನ್ನು ಬೆಳೀತಾರೆ. ಇದರೊಳಗೆ ಸಾವಯವ ಸಾವಯವ ಕೃಷಿಯಲ್ಲಿ ಕೃಷಿಯಲ್ಲಿ ಹಲವು ವಿಧಾನಗಳನ್ನು ಅನುಸರಿಸಿ ಬೆಳೆಗಳನ್ನು ಬೆಳೆಯಲಾಗುತ್ತದೆ. ಉದಾಹರಣೆಗೆ ಕೆಲವು ಬೇಸಾಯ ವಿಧಾನಗಳನ್ನು ಇಲ್ಲಿ ನೋಡಿ ಓದಿ ಅರ್ಥೈಸಿಕೋ ಅಂತ ಕೊಟ್ಟಾರ. ಕೃಷಿಗಳಲ್ಲಿನೂ ಕೂಡ ಹಲವಾರು ವಿಧಾನಗಳಲ್ಲಿ ಬೆಳೆಗಳನ್ನು ಬೆಳೀತಾರೆ. ಒಂದು ಸಾಂದ್ರ ಬೇಸಾಯ ಮತ್ತು ಇನ್ನೊಂದು ಮಿಶ್ರ ಬೇಸಾಯ. ಸಾಂದ್ರ ಬೇಸಾಯ ಮತ್ತು ಮಿಶ್ರ ಬೇಸಾಯ, ಇನ್ನೊಂದು ತೋಟಗಾರಿಕೆ, ಮೂರು ಬರ್ತಾವೆ ಇದ್ರೊಳಗೆ.
ಮೊದಲನೇ ಒಂದು ಮೊದಲನೇದು ಸಾಂದ್ರ ಬೇಸಾಯ. ಒಂದೇ ಕೃಷಿ ಜಮೀನಿನಲ್ಲಿ ವರ್ಷಕ್ಕೊಂದು ಒಂದು ವರ್ಷ ಒಂದಕ್ಕೆ ಎರಡರಿಂದ ಮೂರು ಬೆಳೆಗಳನ್ನು ಬೆಳೆಯೋದು. ಒಂದೇ ವರ್ಷದೊಳಗೆ ಎರಡು ಮೂರು ಬೆಳೆ ಬೆಳೆದು ತೆಗಿತಾರೆ. ಉದಾಹರಣೆಗೆ ಜೋಳ, ಭತ್ತ, ರಾಗಿ, ಸೂರ್ಯಕಾಂತಿ, ಹತ್ತಿ, ಹುರುಳಿ, ಕಡಲೆ, ತೊಗರಿ ಇವೆಲ್ಲ ಸಾಂದ್ರ ಬೇಸಾಯ ಪದ್ಧತಿ ಒಳಗೆ ಬರುವಂಥವು. ಮೂರು ತಿಂಗಳಿಗೊಮ್ಮೆ ಅಥವಾ ನಾಲ್ಕು ತಿಂಗಳಿಗೆ ಒಂದು ಬೆಳೆ ಬಂದುಬಿಡ್ತೈತಿ. ಅದಾದಮೇಲೆ ಮತ್ತೆ ಬೆಳೆಯೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಈ ರೀತಿಯಾಗಿ ಒಂದು ವರ್ಷದೊಳಗೆ ಸಾಂದ್ರ ಬೇಸಾಯ ಪದ್ಧತಿಯನ್ನು ಎರಡು ಮೂರು ಬಾರಿ ಒಂದು ವರ್ಷದೊಳಗೆ ಎರಡು ಮೂರು ಸರ್ತಿ ಬೆಳೆಗಳನ್ನು ಬೆಳೆಯೋದಕ್ಕೆ ಸಾಂದ್ರ ಬೇಸಾಯ ಪದ್ಧತಿ ಅಂತ ಕರಿತೀವಿ. ಇನ್ನು ಮಿಶ್ರ ಬೇಸಾಯ ಪದ್ಧತಿ, ಜಮೀನುಗಳಲ್ಲಿ ಬೆಳೆಗಳನ್ನು ಬೆಳೆಯುವುದರ ಜೊತೆಗೆ ದನ, ಕರು, ಕೋಳಿ, ರೇಷ್ಮೆ, ಜೇನು ಸಾಕಣೆ ಮಾಡುವುದು. ಬೆಳೆಗಳನ್ನು ಬೆಳೆಯೋದ್ರ ಜೊತೆಗೇ ಈ ಮತ್ತು ಸೈಡಲ್ಲಿ ಮಿಶ್ರ ಬೇ ಮಿಶ್ರ ಬೇಸಾಯ ಅಂದ್ರೆ ಜಮೀನಿನಲ್ಲಿ ಬೆಳೆಗಳನ್ನು ಬೆಳೆಯೋದ್ರ ಜೊತೆಗೆ ಕೋಳಿ ಸಾಕಣೆ ಮಾಡೋದು, ರೇಷ್ಮೆ ಹುಳದ ಸಾಕಣೆ ಮಾಡುವುದು, ಜೇನು ಸಾಕಣೆ, ದನ ಕುರುಗಳನ್ನು ದನ ಕುರಿಗಳನ್ನು ಸಾಕುವುದು, ಇವೆಲ್ಲ ಕೂಡ ಮಾಡುವುದರ ಬೆಳೆಗಳನ್ನು ಬೆಳೆಯೋದ್ರ ಜೊತೆಗೇ ಮಾಡುವುದಕ್ಕೆ ಮಿಶ್ರ ಬೇಸಾಯ ಪದ್ಧತಿ ಅಂತ ಕರೀತಾರೆ. ಮಿಶ್ರ ಬೇಸಾಯದಲ್ಲಿ ಹಲವು ಕೃಷಿ ಕಾರ್ಯ ಮತ್ತು ಉಪಕಸುಬುಗಳನ್ನು ಕೈಗೊಳ್ಳಲಾಗುತ್ತದೆ. ಶಿಕ್ಷಕರ ನೆರವಿನಿಂದ ಅವುಗಳನ್ನು ಪಟ್ಟಿ ಮಾಡಿರಿ ಅಂತ ಹೇಳಿ ಹುಡುಗರಿಗೆ ಒಂದು ಚಟುವಟಿಕೆ ಕೊಟ್ಟಾರ. ಅವರಲ್ಲಿ ಅವರ ಲೋಕಲ್ ಪ್ರದೇಶಗಳಲ್ಲಿ ತೋಟಗಾರಿಕೆ ಅಥವಾ ಬೆಳೆಗಳನ್ನು ಬೆಳೆಯೋದ್ರ ಜೊತೆಗೆ ಬೇರೆ ಯಾವ ಕೆಲಸಗಳನ್ನು ಉಪಕಸಬುಗಳನ್ನು ಮಾಡ್ತಾರಂಥೇಳಿ ಅವರು ಪಟ್ಟಿ ಮಾಡಬೇಕು. ತೋಟಗಾರಿಕೆ ಆಹಾರದ ಬೆಳೆಗಳ ಬದಲಿಗೆ ಕೃಷಿ ಜಮೀನಿನಲ್ಲಿ ವಿವಿಧ ಹಣ್ಣುಗಳನ್ನು, ತರಕಾರಿಗಳನ್ನು, ಕಾಫಿ, ಟೀ ಮತ್ತು ಹೂಗಳನ್ನು ಬೆಳೆಯುವುದನ್ನು ತೋಟಗಾರಿಕೆ ಅಂತ ಕರಿತೀವಿ. ಆಹಾರ ಬೆಳೆಗಳಂದ್ರೆ ಜೋಳ, ಗೋಧಿ, ಕಾಳುಗಳು ಬೆಳೆಯೋದು, ಬೇಳೆಕಾಳು, ಉದ್ದಿನಕಾಳು ಮತ್ತು ಕಡಲೆಕಾಳು, ಮೆಕ್ಕೆಜೋಳ ಇವೆಲ್ಲ ನೀವು ಆಹಾರ ಧಾನ್ಯಗಳನ್ನು ಬೆಳೆಯೋದ್ರ ಬದಲಾಗಿ ವಾಣಿಜ್ಯ ಬೆಳೆಗಳನ್ನು ಬೆಳೆಯೋದು. ತರಕಾರಿ, ಕಾಫಿ, ಟೀ, ಹೂಗಳನ್ನು ಬೆಳೆಯೋದು, ವಿವಿಧ ರೀತಿಯ ಹಣ್ಣುಗಳನ್ನು ಬೆಳೆಯೋದು, ಇದಕ್ಕೆ ಏನಂತೀವಿ? ತೋಟ. ನೆಕ್ಸ್ಟ್, ಕೃಷಿಕರು ಬೆಳೆಗಳನ್ನು ಬೆಳೆದು ನಂತರ ಅವುಗಳನ್ನು ಸಂಗ್ರಹಿಸಿ ರಕ್ಷಿಸುವುದು ಕೂಡ ಮುಖ್ಯ. ಬೆಳೆಗಳನ್ನು ಬೆಳೆದಿರ್ತಾರಲ್ಲ, ಅವುಗಳನ್ನು ರಕ್ಷಿಸಿ ಮಾರಾ ಬೆಲೆ ಚಲೋ ಬಂದಾಗ ಮಾರಾಟ ಮಾಡ್ತಾರೆ ಅವರು. ಅದು ಕೂಡ ಒಂದು ಬಹುಮುಖ್ಯವಾದ ಪಾತ್ರ ವಹಿಸ್ತೈತಿ ಈ ಕೃಷಿ ಒಳಗೆ. ಕೆಳಗಿನ ಚಿತ್ರಗಳನ್ನು ಗಮನಿಸು. ಧಾನ್ಯಗಳನ್ನು ಸಂಗ್ರಹಿಸುವ, ಸಂರಕ್ಷಿಸುವ ಕೆಲವು ವಿಧಾನಗಳನ್ನು ನೀಡಿದೆ, ಅವುಗಳನ್ನು ಶಿಕ್ಷಕರ ನೆರವಿನಿಂದ ಗುರುತಿಸುವಂತ ಕೊಟ್ಟಾರ. ಒಂದನೇದೇನದಲ್ಲ ಅದು ಹಗೆವು ಅಥವಾ ಹಗೆ ಅಂತ ಕರಿತೀವಿ. ಎರಡನೇದು ಬಿದಿರಿನ ಕಣಜ. ಇವೆಲ್ಲ ಗೊತ್ತೇ ಅದಾವು ನಮಗೆಲ್ಲ ದೊಡ್ಡವ್ರಿಗೆ, ಸಣ್ಣವ್ರಿಗೆ ಗೊತ್ತಿರಲ್ಲ, ಅವ್ರಿಗೆ ಎಕ್ಸ್ಪ್ಲೇನ್ ಮಾಡಬೇಕಾಕೈತಿ. ಇದು ಮೂರನೇದು ಕೂಡ ಗೋಡಾವನ್ ಅಂತೀವಿ. ಮತ್ತು ಇದು ಸರ್ಕಾರ ಎಲ್ಲ ರೈತರ ಬೆಳೆಗಳನ್ನು ಶೇಖರಿಸಿಡಾಕ ಒಂದೊಂದು ದೊಡ್ಡದು ಧಾನ್ಯ ಆಹಾರ ಧಾನ್ಯಗಳನ್ನು ಸಂರಕ್ಷಿಸಿಡುವ ಉಗ್ರಾಣಗಳನ್ನು ನಿರ್ಮಿಸೈತಿ ಸರ್ಕಾರ. ಅಲ್ಲಿ ಹೋಗಿ ರೈತರು ಒಂದಿಷ್ಟು ಇಷ್ಟಂತ ರೆಂಟ್ ಇರ್ತೈತಿ, ಅದನ್ನು ಭರಿಸಿ ಅಂದ್ರೆ ಅದನ್ನು ತುಂಬಿ ಅವರು ತಮ್ಮ ಕಾಳುಗಳನ್ನಾಗಿರ್ಬೋದು, ತಾವು ಬೆಳೆದಿರುವಂತಹ ಬೆಳೆಗಳನ್ನು ಅಲ್ಲಿ ಎಷ್ಟೋ ದಿನದವರೆಗೂ ಅಂದರೆ ತಮ್ಮ ಬೆ ಬೆಳೆದಿರುವಂತಹ ಬೆಳೆಗೆ ತಕ್ಕ ಬೆಲೆ ಸಿಗುವವರೆಗೂ ಕೂಡ ಅಲ್ಲಿ ಶೇಖರಿಸಿ ಇಡ್ಬೋದು ಅವರು. ಆಮೇಲೆ ಬೆಲೆ ಚಲೋ ಬಂದಾಗ ಅದನ್ನು ಮಾರ್ತಾರೆ. ಈ ಈ ಸರ್ಕಾರ ಕೂಡ ಈ ಸರ್ಕಾರ ಈ ರೀತಿಯಾದಂತಹ ದೊಡ್ಡ ದೊಡ್ಡ ಉಗ್ರಾಣಗಳನ್ನು ನಿರ್ಮಿಸೈತಿ. ಅದರ ಹೆಲ್ಪನ್ನು ರೈತರು ತಗೋಬೇಕು.
ನಮಸ್ತೆ ಅಮ್ಮ.
ಆಹಾರ ಧಾನ್ಯಗಳು ಪದಾರ್ಥಗಳನ್ನು ಹೆಚ್ಚು ಬೆಳೆಯುತ್ತಿರುವುದರಿಂದ ಅವುಗಳನ್ನು ಸಂರಕ್ಷಿಸಿ ಸಂರಕ್ಷಿಸಲು ಉಗ್ರಾಣಗಳನ್ನು ನಿರ್ಮಿಸಲಾಗಿದೆ. ಸರ್ಕಾರವೇ ನಿರ್ಮಿಸಿದ ಉಗ್ರಾಣಗಳಲ್ಲಿ ರೈತರು ತಮ್ಮ ಧಾನ್ಯಗಳನ್ನು ಅತಿ ಕಡಿಮೆ ಖರ್ಚಿನಲ್ಲಿ ಸಂಗ್ರಹಿಸಬಹುದು. ಸ್ವಲ್ಪ ಒಂದಿಷ್ಟು ರೆಂಟ್ ತಗೋತಾರೆ ಅಷ್ಟೇ, ಬಹಳ ಕಡಿಮೆ ರೆಂಟ್ ತಗೋತಾರೆ ರೈತರಿಗೆ ಸರ್ಕಾರ. ಅದನ್ನು ಭರಿಸಿ ಅವರು ಎಷ್ಟೋ ದಿನದವರೆಗೂ ಕೂಡ ತಾವು ಬೆಳೆದಿರುವಂತಹ ಬೆಳೆಗಳನ್ನು ಅಲ್ಲೇ ಶೇಖರಿಸಿ ಇಡ್ಬೋದು. ಒಟ್ಟಾರೆ ಕೃಷಿ ಹಾಗೂ ಕೃಷಿಕರು ಎತ್ತಿನ ಗಾಡಿಯ ಎರಡು ಚಕ್ರಗಳಿದ್ದಂತೆ. ಹೆಚ್ಚು ಜನರಿಗೆ ಕೆಲಸ ನೀಡುವ ಕೃಷಿ ನಮ್ಮ ದೇಶದ ಮುಖ್ಯ ಕಸುಬಾಗಿದೆ. ಕೃಷಿಯನ್ನು ಅವಲಂಬಿಸಿ ಬದುಕು ಸಾಗಿಸುವ ಕೃಷಿಕರೇ ನಿಮ್ ನಮ್ಮ ನಿಜವಾದ ಅನ್ನದಾತರು. ಒಕ್ಕಲಿಗ ಒಕ್ಕಿದರೆ ನಕ್ಕು ನಲಿಯುವುದು ಜಗವೆಲ್ಲ, ಒಕ್ಕಲಿಗ ಒಕ್ಕದಿದ್ದರೆ ಬಿಕ್ಕುವುದು ಜಗವೆಲ್ಲ ಎಂಬ ಕವಿವಾಣಿ ಕೃಷಿಕರ ಮಹತ್ವವನ್ನು ತಿಳಿಸುತ್ತದೆ. ಅನ್ನ ನೀಡುವ ಅನ್ನದಾತರನ್ನು ನಾವೆಲ್ಲರೂ ಗೌರವಿಸೋಣ. ಇಲ್ಲಿಗೆ ಈ ಪಾಠ ಮುಗೀತು, ಕೃಷಿ ಪಾಠ ಮುಗೀತು. ನಾವು ಈ ಪಾಠದೊಳಗೆ ಏನೇನು ತಿಳ್ಕೊಂಡ್ವಿ ಅಂತಂದ್ರೆ, ಕೃಷಿ ನಮಗೆ ಎಷ್ಟು ನಮ್ಮ ಜೀವನದಲ್ಲಿ ಎಷ್ಟು ಪ್ರಾಮುಖ್ಯತೆ ಐತಿ ಅಂತ ಅನ್ನೋದು ಗೊತ್ತಾಯ್ತು ಈ ಪಾಠದಿಂದ. ಮತ್ತು ಅದರ ಹಿಂದೆ ಎಷ್ಟು ಜನರ ಕೈ ಇರ್ತದಂತನೂ ಕೂಡ ನಾವು ತಿಳ್ಕೊಂಡ್ವಿ. ಇದು ಕೃಷಿ ಪಾಠದಲ್ಲಿ ಮೊದಲಿಗೆ ನಾವು ಯಾವ ಯಾವ ಜಿಲ್ಲೆಗ ಜಿಲ್ಲೆಗಳಿಗೆ ಅನುಸಾರವಾಗಿ ಯಾವ ಯಾವ ಬೆಳೆಗಳನ್ನು ಬೆಳಿತೀವಿ, ಆ ಭೂಮಿಗೆ ತಕ್ಕಂತೆ ಯಾವ ಬೆಳೆಗಳನ್ನು ಬೆಳಿತೀವಿ ಅಂತ ಗೊತ್ತಾಯಿತು. ನೆಕ್ಸ್ಟ್ ಮತ್ತು ಕೃಷಿ ಕಾರ್ಮಿಕರಲ್ಲಿ ಕೃಷಿಕರಲ್ಲಿ ಎಷ್ಟು ವಿಧಗಳದಾವಂತ ಗೊತ್ತಾಯಿತು. ಕೃಷಿ ಕಾರ್ಮಿಕರು, ಸಣ್ಣ ಕೃಷಿಕರು, ದೊಡ್ಡ ಕೃಷಿಕರು, ಈ ರೀತಿಯಾದಂತಹ ಮೂರು ಮಂದಿ ಕೃಷಿಕರು ಬರ್ತಾರೆ. ಅದನ್ನು ಕೂಡ ಡಿಟೇಲಾಗಿ ತಿಳ್ಕೊಂಡಿವಿ. ಅದಾದಮೇಲೆ ಮತ್ತು ಮಳೆ ಆಧಾರಿತ ಕೃಷಿ ಭೂಮಿ ಮತ್ತು ನೀರಾವರಿ ಕೃಷಿ ಭೂಮಿ ಇದ್ರ ಬಗ್ಗೆನೂ ಕೂಡ ತಿಳ್ಕೊಂಡಿವಿ. ನೆಕ್ಸ್ಟ್ ಬೆಳೆಗಳನ್ನು ಬೆಳೆಯಲಿಕ್ಕೆ ಹನಿ ನೀರಾವರಿಯ ಆಕಾರಗಳು ಯಾವುವು ಮತ್ತು ಯಾವ ಪದ್ಧತಿಗಳನ್ನು ಅನುಸರಿಸಿ ಕೃಷಿಗಳನ್ನು ಮಾಡ್ತಾರೆ ರೈತರು ಅಂಥೇಳಿ ಎರಡು ನೀರಾವರಿ ಪದ್ಧತಿ ಅದಾವು, ಹನಿ ನೀರಾವರಿ ಪದ್ಧತಿ ಮತ್ತು ತುಂತುರು ನೀರಾವರಿ ಪದ್ಧತಿ. ಇವುಗಳ ಬಗ್ಗೆನೂ ನಾವು ತಿಳ್ಕೊಂಡ್ವಿ. ಅದಾದಮೇಲೆ ಬರಡು ಭೂಮಿಯಲ್ಲಿ ಬೆಳೆಯುವಂತಹ ಜತ್ರೋಪ ಮತ್ತು ಹೊಂಗೆಯಂತಹ ಜೈವಿಕ ಇಂಧನಗಳನ್ನು ಎಲ್ಲಿ ಬೆಳೀತಾರ? ಬರಡು ಭೂಮಿಗಳಲ್ಲಿ ಬೆಳೀತಾರೆ. ಅಂದ್ರೆ ನೀರು ಅಲ್ಲಿ ಹೆಚ್ಚು ದೊರಕಂಗಿಲ್ಲ, ಅಂಥ ಭೂಮಿಯಲ್ಲಿ ಈ ಬೆಳೆಗಳನ್ನು ಬೆಳೀತಾರೆ. ಕೃಷಿ ಭೂಮಿಯ ವಿಧಗಳನ್ನು ತಿಳ್ಕೊಂಡ್ವಿ, ಸಾವಯವ ಕೃಷಿ ಮತ್ತು ರಾಸಾಯನಿಕ ಕೃಷಿ, ಇವೆರಡಾಯಿತು. ನೆಕ್ಸ್ಟ್ ಬೇಸಾಯದ ವಿಧಗಳನ್ನು ತಿಳ್ಕೊಂಡ್ವಿ, ಸಾಂದ್ರ ಬೇಸಾಯ, ಮಿಶ್ರ ಬೇಸಾಯ ಮತ್ತು ಇನ್ನೊಂದು ತೋ ತೋಟಗಾರಿಕೆ. ಈ ರೀತಿಯಾದಂತಹ ಮೂರು ಬೇಸಾಯಗಳನ್ನು ತಿಳ್ಕೊಂಡ್ವಿ. ಮತ್ತು ಉಗ್ರಾಣಗಳ ಬಗ್ಗೆ ತಿಳ್ಕೊಂಡ್ವಿ. ಅಂದ್ರೆ ಆ ಎಲ್ಲ ಬೆಳೆಗಳನ್ನು ಬೆಳೆದಿದ್ದು ಶೇಖರಿಸಿಡೋದು ತಾಣಗಳು ಯಾವ್ಯಾವು ಅಂತ ನಾವು ತಿಳ್ಕೊಂಡ್ವಿ. ಬಿದಿರಿನ ಬುಟ್ಟಿಗಳು, ಹಗೆವು ಮತ್ತು ಗೋಡಾವನ್ ಆಗಿರ್ಬೋದು. ಅದ್ರ ಜೊತೆಗೆ ಸರ್ಕಾರ ನಿರ್ಮಿಸುವಂತಹ ನಿರ್ಮಿಸಿದಂತಹ ದೊಡ್ಡ ದೊಡ್ಡ ಉಗ್ರಾಣಗಳ ಬಗ್ಗೆನೂ ನಾವು ತಿಳ್ಕೊಂಡ್ವಿ. ನೆಕ್ಸ್ಟ್ ಮುಂದಿನ ಪಾಠದಲ್ಲಿ ನಾವು ಆಹಾರ ಜೀವದ ಜೀವಾಳ ಪಾಠವನ್ನು ನೋಡೋಣ. ನೆಕ್ಸ್ಟ್ ಟಾಪಿಕಲ್ಲಿ ನೋಡೋಣ. ಇದು ಬಹಳ ಇಂಪಾರ್ಟೆಂಟ್ ಟಾಪಿಕ್ ಆಗ್ತೈತಿ, ಯಾರು ತಪ್ಪಿಸ್ಬೇಡ್ರಿ ಈ ವಿಡಿಯೋವನ್ನು. ಒಂಬತ್ತನೇ ಪಾಠದ್ದು ಇದು ಕೂಡ ಕೃಷಿ ಕೂಡ ಕೃಷಿ ಪಾಠ ಕೂಡ ಬಹಳ ಇಂಪಾರ್ಟೆಂಟ್ ಪಾಯಿಂಟ್ಸ್ ಅದಾವು. ಎಲ್ಲ ಯಾವ ಬೇಕು ನೋಡಿಕೊಂಡು ನೋಟ್ಸ್ ಮಾಡ್ಕೊರಿ. ಆಲ್ರೆಡಿ ನಾನು ಪಿ ಡಿ ಎಫನ್ನು ಹಾಕಿ ನನ್ನ ಚಾನಲ್ನೊಳಗೆ ಮತ್ತು ಟೆಲಿಗ್ರಾಮ್ ಚಾನಲ್ ಒಳಗೆ ನೋಟ್ಸ್ದ ಪಿ ಡಿ ಎಫ್ ಹಾಕೀನಿ. ಅದ್ರ ಜೊತೆಗೆ ಒಂದು ವಿಡಿಯೋ ಮಾಡಿ ಈ ಯೂಟ್ಯೂಬ್ ಚಾನಲಲ್ಲೂ ಕೂಡ ಅಪ್ಲೋಡ್ ಮಾಡೀನಿ ನೋಟ್ಸ್ಗಳ ಮೇಲೆ. ಲಿಂಕನ್ನು ಲಾಸ್ಟಲ್ಲಿ ಕೊಟ್ಟಿರ್ತೀನಿ, ಪ್ಲೇಲಿಸ್ಟಲ್ಲಿನೇ ಎಲ್ಲ ಲಿಂಕ್ ಬರ್ತಾವು, ಅಲ್ಲಿ ನೀವು ಪ್ಲೇ ಮಾಡಿಕೊಂಡು ನೋಟ್ಸ್ ಮಾಡ್ಕೋಬೋದು. ಮತ್ತು ಯಾವ ಜಿಲ್ಲೆಗಳಲ್ಲಿ ಯಾವ ಬೆಳೆಗಳನ್ನು ಬೆಳಿತೀವಿ ಅನ್ನೋ ಲಿಸ್ಟನ್ನು ನಾನು ಬರ್ದಿಲ್ಲ.